ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ಮಿತ್ರ ಮಹೇಶ್. ನೀವು ನೋಡ್ತಿದ್ದೀರಾ savi nenapu mahesh ಯೂಟ್ಯೂಬ್ ಚಾನಲ್ನ. ಫ್ರೆಂಡ್ಸ್, ಇವತ್ತು ಯಾವ ಒಂದು ವಿಷಯದ ಬಗ್ಗೆ ಚರ್ಚೆ ಮಾಡೋಣ ಅನ್ನೋದಾದ್ರೆ ನೋಡ್ತಿರ್ಬೋದು. ಹಿಂದಿನ ಕೆಲವೇ ದಿನಗಳಲ್ಲಿ ಬಿಗ್ಬಾಸ್ 11 ಶುರುವಾಗ್ತಾ ಇದೆ. ಹೋಗ್ತಕ್ಕಂಥ ಬಿಗ್ ಬಾಸ್ ಕಂಟೆಸ್ಟೆಂಟ್ಗಳು 5 ಜನರ ಒಂದು ಕಂಟೆಸ್ಟೆಂಟ್ಗಳ ಲಿಸ್ಟು ಈ ಒಂದು ರಾಜರಾಣಿಯ ಒಂದು ಫಿನಾಲೆ ವೇದಿಕೆಯಲ್ಲಿ ಬಿಡುಗಡೆ ಆಗ್ತಾ ಇದೆ. ಸ್ವರ್ಗಕ್ಕೆ ಹೋಗುವ ಆ ಒಂದು ಕಂಟೆಸ್ಟೆಂಟ್ಗಳು ಸ್ವರ್ಗಕ್ಕೆ ಹೋಗಬೇಕಾ ಅಥವಾ ನರಕಕ್ಕೆ ಹೋಗಬೇಕಾ ಅನ್ನೋದನ್ನು ಆಡಿಯನ್ಸ್ಗಳಾಗಿರ್ತಕ್ಕಂಥವ್ರು ನಾವೇ ವೋಟ್ ಮಾಡ್ಕೇಸಿ ಡಿಸೈಡ್ ಮಾಡಿ ಕಳಿಸ್ಬೇಕಾಗತ್ತಂತೆ. ಸೊ ಈ ಜಿಯೋ ಆ್ಯಪಲ್ಲಿ 20 ರೂಪಾಯಿ ಕೊಟ್ಟು ಮೆಂಬರ್ಶಿಪ್ಪಲ್ಲಿ, ಅಂದರೆ ಸಬ್ಸ್ಕ್ರಿಪ್ಷನ್ ತೊಗೊಂಡು ಕಾಸಿ ಒಂದು ವೋಟ್ ಮಾಡಬೇಕಾಗತ್ತಂತೆ. ಯಾವನಿಗೆ ಗುರು ಇದು ಸಬ್ಸ್ಕ್ರಿಪ್ಷನ್ ತೊಗೊಂಡು ಕಾಸಿ ವೋಟ್ ಮಾಡೋದು? 30 ರೂಪಾಯಿ ಕೊಟ್ಟು ಯಾವನಾದರೂ ಸಬ್ಸ್ಕ್ರಿಪ್ಷನ್ ತೊಗೊಂಡು ಕಾಸಿ ಅವ್ರಿಗೆ ವೋಟ್ ಮಾಡೋಕ್ಕೆ ಸಾಧ್ಯನಾ? ಒಬ್ಬ ಸಾಮಾನ್ಯವಾದ ಮನುಷ್ಯ ಅಸಾಧ್ಯವಾದ ಮಾತು ಅಂತಲೇ ಹೇಳ್ಬೋದು. ಸೊ ಯಾರು ಈ ರೀತಿ ಮಾಡೋಂಗಿಲ್ಲ. ಸೊ ಯಾರೆಲ್ಲ ಬರ್ಬೋದು, ಯಾರೆಲ್ಲ ಹೋಗ್ಬೋದು ಅನ್ನೋದನ್ನು ನಾನು ತುಂಬ ಕುತೂಹಲಕಾರಿಯಾಗಿದ್ದೀನಿ. ಯಾರು ಬರ್ತಾರೆ, ಯಾರು ಹೋಗ್ತಾರೆ, ಈ ಒಂದು ಬಿಗ್ ಬಾಸ್ ಮನೆಗೆ ಯಾರು ಹೋಗ್ತಾರೆ ಅನ್ನೋದನ್ನು ತುಂಬ ಕ್ಯೂರಿಯಾಸಿಟಿಯಿಂದ ಕಾಯ್ತಾ ಇದ್ದೀವಿ ಎಲ್ಲರೂ. ರಾಜರಾಣಿ ವೇದಿಕೆಯಲ್ಲಿ ಯಾರು ಫಿನಾಲೆ ಕಂಟೆಸ್ಟೆಂಟ್ಗಳಾಗಿದ್ದಾರೆ ಅನ್ನೋದನ್ನು ನೋಡ್ತಿರ್ಬೋದು. ಫಿನಾಲೆ ಕಂಟೆಸ್ಟೆಂಟ್ಗಳಾಗಿದ್ದಾರೆ ರಾಜರಾಣಿ ವೇದಿಕೆಯಲ್ಲಿ ಮಾತ್ರ, ಮತ್ತು ಬಿಗ್ ಬಾಸ್ಗೆಲ್ಲ. ಪ್ರಿಯಾಂಕಾ ಕಾಮತ್ ಹಾಗೂ ಅಮಿತ್ ನಾಯಕ್, ಆಮೇಲೆ ಲೋಕೇಶ್ ಹಾಗೂ ರಚನಾ, ಅರ್ಜುನ್ ಹಾಗೂ ಸಾರಿಕಾ, ಮೇಘಾಸ್ ಹಾಗೂ ಸಂಜಯ್, ಹರ್ಷಿತಾ ಹಾಗೂ ವಿನಯ್. 5 ಜನರಲ್ಲಿ ಯಾರು ವಿನ್ ಆಗ್ತಾರೆ ಅಂದರೆ ಈ ಒಂದು ರಾಜರಾಣಿ ಒಂದು ಕಿರೀಟನ ಯಾರ ಒಂದು ಮುಡಿಗೆ ಸೇರುತ್ತೆ ಅನ್ನೋದಾದರೆ ನೋಡ್ತಿರ್ಬೋದು. ನನ್ನ ಪ್ರಕಾರ ಯಾರು ಗೆದ್ರೆ ಚೆನ್ನಾಗಿರುತ್ತೆ ಅನ್ನೋದಾದರೆ ಲೋಕೇಶ್ ಹಾಗೂ ರಚನಾ ಗೆದ್ರೆ ಚೆನ್ನಾಗಿರುತ್ತೆ ಅಂತ ನನಗನ್ಸುತ್ತೆ. ಸೊ ನಿಮ್ಮ ಪ್ರಕಾರ ಯಾರು ಗೆಲ್ಲಬೇಕು ಅನ್ನೋದನ್ನ ನೀವು ಕಮೆಂಟ್ ಮಾಡಿ ತಿಳಿಸಿ. ಈ 5 ಜನ ಕಂಟೆಸ್ಟೆಂಟ್ಗಳು ಅಂದರೆ ಫಿನಾಲೆ ವೇದಿಕೆಯಲ್ಲಿ ಪಾರ್ಟಿಸಿಪೇಟ್ ಮಾಡ್ತಾ ಇದ್ದಾರೆ, ಅಂದರೆ ಸ್ಪರ್ಧಿಸ್ತಾ ಇದ್ದಾರೆ ರಾಜರಾಣಿ ವೇದಿಕೆಯಲ್ಲಿ. ಏನಾಗ್ಬೋದು ಅಂತ ಅನ್ನೋದಾದರೆ 5 ಜನ ಬಿಗ್ ಬಾಸ್ಗೆ ಹೋಗ್ತಕ್ಕಂಥ ಕಂಟೆಸ್ಟೆಂಟ್ಗಳು ಇವರಲ್ಲಿ ಯಾರಾದರೂ ಇರ್ಬೋದಾ ಅಂತ ನನ್ನ ಊಹೆ. ಪ್ರಿಯಾಂಕಾ, ಅರ್ಜುನ್, ಲೋಕೇಶ, ಆಮೇಲೆ ಮೇಘ, ಹರ್ಷಿತಾ, ಈ ರೀತಿಯಾಗಿರ್ತಕ್ಕಂಥ ಜೋಡಿ ಒಂದು ಕೆಲವೊಂದಿಷ್ಟು 5 ಜನರನ್ನ ಈ ಒಂದು ವೇದಿಕೆಯಿಂದನೇ ಕರೆಸ್ಕೋಬೇಕು ಅನ್ನೋ ಒಂದು ಕರೆಸ್ಕೊಳ್ತಾರ ಏನೋ ಅನ್ನೋಂಥ ನನ್ನ ಒಂದು ಊಹೆ ಆಗಿದೆ. ಸೊ ನೋಡೋಣ ಹೇಗೆಲ್ಲ ಇರುತ್ತೆ ಪ್ರೊಸೀಜರ್ ಅನ್ನೋದನ್ನು ನೋಡೋಣ. ಯಾಕೋ ಮಿಂಚುಳ ಬಿಡ್ತಾ ಇದೆ, ಇಲ್ಲಿಂದನೂ 4-5 ಜನ ಕಂಟೆಸ್ಟೆಂಟ್ಗಳು ತಗೊಂಡು ಹೋಗ್ಬೋದು ಅಂತೇಳಿ. ಯಾಕಂದ್ರೆ ಗಿಚ್ಚಿಗಿಲಿಯಲ್ಲಿ ಕಾರ್ತಿಕ್ ಅವರು ಸಹಿತ ಹೋಗ್ತಾರೆ ಅನ್ನೋ ಒಂದು ಸುದ್ದಿ ಹರಿದಾಡ್ತಾ ಇದೆ. ಸೊ ಇಲ್ಲಿ ಯಾರಾದರೂ ಇಬ್ರು ಮೂವರು ಹೋಗ್ಬೋದಾ ಅಂತ ನನ್ನ ಒಂದು ಬಲವಾದ ಊಹೆ ಆಗಿರ್ತೈತಿ. ಸೊ ಜಸ್ಟ್ ಥಿಂಕಿಂಗ್ ಅಷ್ಟೇ, ಬೇರೆ ಕನ್ಫರ್ಮೇಷನ್ ಏನೂ ಇಲ್ಲ. ನೋಡೋಣ 29ನೇ ತಾರೀಕಿಗೆ ಏನಾಗುತ್ತೋ, ಯಾರೆಲ್ಲ ಹೋಗ್ತಾರೋ ಅನ್ನೋದನ್ನು ಕಾದ್ ನೋಡೋಣ. ಅಲ್ಲಿವರೆಗೂ ಮಿಸ್ ಮಾಡ್ಕೊತಾ ಇರಿ. ಇತ್ತೀಚೆಗೆ ತಾನೇ ಒಂದು ಕಲರ್ಸ್ ಕನ್ನಡದಲ್ಲಿ ಒಂದು ಪ್ರೋಮೋ ಬಿಟ್ಟಿದ್ದಾನೆ ಸುದೀಪ್ ಸರ್ ಜೊತೆಗೆ. ಆ ಒಂದು ಪ್ರೋಮೋದಲ್ಲಿ ಬಂದಿರತಕ್ಕಂಥ ಕೆಲವೊಂದು ಫೋಟೋಸ್ಗಳನ್ನು ಸ್ವಲ್ಪ ನಾನು ನಿಮಗೆ ರಿವೀಲ್ ಮಾಡ್ತಾ ಇದ್ದೀನಿ. ಸೊ ಯಾರ್ಯಾರು ಇರ್ಬೋದು ಅನ್ನೋದನ್ನು ನೋಡ್ತಾ ಇರ್ಬೋದು. ಮೊದಲನೇ ಫೋಟೋಕ್ಕೆ ಇಲ್ಲಿ ನೋಡ್ತಾ ಇರ್ಬೋದು, ಮೊದಲನೇ ಫೋಟೋ ಕಾಣ್ತಾ ಇದೆಯಲ್ಲ ರೆಡ್ ಕಲರ್ ಅಲ್ಲಿ. ಸೊ ಮೇಲ್ಗಡೆದು ಬೇಡ, ಆಮೇಲೆ ನೋಡ್ಕೊಳ್ಳೋಣ. ಮೇಲ್ಗಡೆದು ಐದನೇದಂತ ಪಾಯಿಂಟ್ ಔಟ್ ಮಾಡ್ಕೊಳ್ಳೋಣ. ಸೊ ರೆಡ್ ಕಲರಲ್ಲಿ ಬರ್ತಕ್ಕಂಥ ಮೊದಲನೇ ಫೋಟೋ ಏನಿದೆ ಅದು ಯಾರಿರ್ಬೋದು ಕಂಟೆಸ್ಟೆಂಟು ಅನ್ನೋದಾದರೆ ಇಲ್ಲಿ ಸ್ವಲ್ಪ ಕ್ಲೂ ಕೊಟ್ಟಿದ್ದಾನೆ.
ಬಹುಶಃ ಇಲ್ಲಿ ಚೇತನ್ ಚಂದ್ರ ಅಂತ ಮೊದಲನೇ ಫೋಟೋದಲ್ಲಿರ್ತಕ್ಕಂಥ ವ್ಯಕ್ತಿ ಸ್ವಲ್ಪ ಚೇತನ್ ಚಂದ್ರ ಅಥವಾ ರಾಜೇಶ್ ಧ್ರುವ, ಅಗ್ನಿಸಾಕ್ಷಿ ಸೀರಿಯಲ್ನ ಆ್ಯಕ್ಟರ್ ಆಗಿರ್ತಕ್ಕಂಥ ರಾಜೇಶ್ ಧ್ರುವ ಸ್ವಲ್ಪ ನನಗನ್ನಿಸ್ತಾ ಇದೆ. ಸೊ ಎರಡನೇ ಫೋಟೋ ಬಂದರೆ ಇದು ಪರ್ಫೆಕ್ಟ್ಲಿ ಪಕ್ಕಾ ಕನ್ಫರ್ಮ್ ಆಗಿ ಕಾಣ್ತಾ ಇರೋ ಒಂದು ಫೋಟೋ ಅನ್ನೋದು ಎರಡನೇದು ಫೋಟೋ ಕಿರಣ್ ರಾಜ್ ಅವರು ಅಂತೇಳಿ ನನಗೆ ಅನಿಸ್ತಾ ಇದೆ.
It's just TRP gimmick ಆಗಿರ್ಬೋದು. ಕಿರಣ್ ರಾಜ್ ಅವರು ಫಿಲಮಲ್ಲಿ ತುಂಬಾ ಬ್ಯುಸಿಯಾಗಿದ್ದಾರೆ. ಸೊ ಅವ್ರದ್ದು ಬರಲ್ಲ ಅಂತ ಇನ್ ಕೇಸ್ ಏನಾದರೂ ಬಂದರೆ ಇಂಟ್ರೆಸ್ಟಿಂಗ್ ಆಗಿರುತ್ತೆ.
ಸೊ ಮೂರನೇ ಫೋಟೋ ಸ್ವಲ್ಪ ಕನ್ಫ್ಯೂಷನ್ ಆಗಿದೆ. ಬಹುಶಃ ವರ್ಷ ಕಾವೇರಿ ಆಗಿರ್ಬೋದು ಅಥವಾ ಗೌತಮಿ ಸೀರಿಯಲ್ ಆ್ಯಕ್ಟರ್ ಆಗಿರ್ತಕ್ಕಂಥ ಸತ್ಯ ಅವರಾಗಿರ್ಬೋದು. ಸೊ ಮೂರನೇ ಫೋಟೋದಲ್ಲಿರ್ತಕ್ಕಂಥ ಇವು ಎರಡು ಹೆಸರುಗಳು ಸ್ವಲ್ಪ ಕನ್ಫ್ಯೂಷನಲ್ಲಿವೆ. ಫೋರ್ತ್ ಬಂದ್ಬಿಟ್ಟು ಇದು ಸ್ವಲ್ಪ ಕನ್ಫ್ಯೂಷನಲ್ಲಿದೆ. ಭಾವನಾ ಮೇನನ್ ಆಗಿರ್ಬೋದು, ಜ್ಯೋತಿ ರೈ ಆಗಿರ್ಬೋದು. ಇನ್ನು ಫಿಫ್ತ್ ಫೋಟೋ ಅದು ನನಗನ್ಸುತ್ತೆ ದಿವ್ಯ ವಸಂತ ಅಂತ ನನಗನ್ನಿಸ್ತಾ ಇದೆ. ಸೊ ನಿಮ್ಗೆ ಅನಿಸುತ್ತೆ ಇವುಗಳ ಫೋಟೋ ನೋಡಿದ್ರೆ ಅನ್ನೋದನ್ನು ನೀವು ಕಮೆಂಟ್ ಮಾಡಿ ತಿಳಿಸಿ. ಸೊ ಗೈಸ್, ಇದಾಗಿತ್ತು ಇವತ್ತಿನ ವಿಡಿಯೋ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ thank you present, thank you, bye.